ಶಿರಸಿಯ ರಂಗಧಾಮದಲ್ಲಿ ಆಧಾರ ಷಡ್ಡ ನಪೂರ ನೃತ್ಯ ಶಾಲೆ ಹಾಗೂ ಶ್ರೀ ವಿದ್ಯಾ ನೃತ್ಯ ಸ್ಪಂದನ ಜಂಟಿಯಾಗಿ ಆಯೋಜಿಸಿದ್ದ ಸಂಗೀತ ನೃತ್ಯಧಾರಾ ಕಾರ್ಯಕ್ರಮವನ್ನು ನಾಗರಾಜ್ ಮತ್ತಿಗಾರ್, ವಿಪಿ ಹೆಗಡೆ ವೈಶಾಲಿ ಉದ್ಘಾಟಿಸಿದರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಸಂಗೀತ ಎನ್ನುವುದು ಮನೋವಿಕಾಸಕ್ಕೆ ಕಾರಣವಾಗುವ ಮಾಧ್ಯಮ. ನಮ್ಮಲ್ಲಿ ಕ್ರಿಯಾಶೀಲತೆ ಉದ್ದೀಪನಗೊಳ್ಳಬೇಕು ಎಂದರೆ ಹಿಂದೂಸ್ತಾನಿ ಸಂಗೀತ ಆಲಿಸಬೇಕು. ಇದು ನಮ್ಮ ಆರೋಗ್ಯಕ್ಕೂ ಪೂರಕ ಎನ್ನುವುದಾಗಿ ಹಿರಿಯ ಪತ್ರಕರ್ತ ನಾಗರಾಜ್ ಮತ್ತಿಗಾರ್ ಹೇಳಿದರು. ಹಿಂದೂಸ್ತಾನಿ ಸಂಗೀತದ ಕೆಲವು ರಾಗಗಳು ನಮ್ಮಲ್ಲಿನ ಕೆಲವು ರೋಗಗಳ ನಿವಾರಣೆಗೆ ಅನುಕೂಲವಾಗಿದೆ ಎನ್ನುವುದು ಹಲವರ ಅಭಿಪ್ರಾಯ. ಅಲ್ಲದೆ ಏಕಾಗ್ರತೆಗೆ ಸಂಗೀತ ಆಲಿಸುವುದು ಸಹಕಾರಿ. ಈ ಎಲ್ಲ ದೃಷ್ಟಿಯಿಂದ ನೋಡುವುದಾದರೆ ಪಾಲಕರು ತಮ್ಮ ಮಕ್ಕಳ ಕೈಗೆ ಮೊಬೈಲ್ ಕೊಡುವುದರ ಬದಲು ಸಂಗೀತ ಕಲಿಸುವ ಮೂಲಕ ನಮ್ಮ ಪರಂಪರೆಯ ಸಂಸ್ಕೃತಿಯ ಕಲಿಸುವ ನಿಟ್ಟಿನಲ್ಲಿ ಮನಸ್ಸು ಮಾಡಬೇಕು ಎಂದರು. ರಂಗಧಾಮದ ರೂವಾರಿ ವಿಪಿ ಹೆಗಡೆ ವೈಶಾಲಿ ಮಾತನಾಡಿ, ನೆಮ್ಮದಿ ಒಂದು ರುದ್ರಭೂಮಿಯಾಗಿದ್ದು ಇಲ್ಲಿ ಬರಲಿಕ್ಕೆ ಜನ ಹೆದರುವ ಸ್ಥಿತಿ ಇತ್ತು. ಈ ವಾತಾವರಣ ಹೋಗಲಾಡಿಸಬೇಕು ಎಂಬ ಕನಸಿನೊಂದಿಗೆ ಕಟ್ಟಿದ್ದು ರಂಗಧಾಮ. ಇಂದು ಇದು ಸಾರ್ಥಕವಾಗಿದೆ. ವಾರಕ್ಕೆ ನಾಲ್ಕು ದಿನ ಇಲ್ಲಿ ಕಾರ್ಯಕ್ರಮ ನಡೆಯುತ್ತಿದೆ. ಜನ ಭಯ ಇಲ್ಲದೆ ಬರುತ್ತಿದ್ದಾರೆ. ಇಂದಿನ ಸಂಗೀತ ನೃತ್ಯ ಕಾರ್ಯಕ್ರಮವು ನಮ್ಮ ಆಶಯಕ್ಕೆ ಪೂರಕವಾಗಿ ನಡೆಯುತ್ತಿದೆ. ಕಾರ್ಯಕ್ರಮ ನಡೆಸಿದವರಿಗೆ ಅಭಿನಂದಿಸಿ ಶುಭ ಕೋರುತ್ತೇನೆ ಎಂದು ಹೇಳಿದರು. ಇನ್ನು ಹಿಂದೂಸ್ತಾನಿ ಗಾಯನ ಹಾಗೂ ದಾಸವಾಣಿ ಮೂಲಕ ಪಂಡಿತ್ ವಿನಾಯಕ್ ಹಿರೇಹದ್ದ ಅವರು ಸೇರಿದ ಪ್ರೇಕ್ಷಕರನ್ನು ರಂಜಿಸಿದರು. ಅನಂತ್ ಹೆಗಡೆ ವಾಜಗಾರ್ ತಬಲಾದಲ್ಲಿ, ಸಂವಾದಿನಿಯಲ್ಲಿ ಅಜಯ್ ಹೆಗಡೆ ವರ್ಗಾಸರ, ಸಹಗಾಯನದಲ್ಲಿ ಆರ್ಯ ಹೆಗಡೆ, ತಾಳದಲ್ಲಿ ಅನಂತಮೂರ್ತಿ, ತಾನ್ಪುರದಲ್ಲಿ ಅಂಜನಾ ಹೆಗಡೆ, ಅರ್ಪಿತಾ ಪ್ರಾತಃಕಾಲ ಸಹಕರಿಸಿದರು. ಬಳಿಕ ವಿದುಷಿ ಅನುರಾಧ ಹೆಗಡೆ ಹಾಗೂ ವಿದುಷಿ ಜಯಶ್ರೀ ಹೆಗಡೆ ಅವರಿಂದ ಭರತನಾಟ್ಯ ಪ್ರದರ್ಶನ ನಡೆಯಿತು. ಹಾಡುಗಾರಿಕೆಯಲ್ಲಿ ವಿದುಷಿ ಲಕ್ಷ್ಮೀ ವರುಣ್ ಬೆಂಗಳೂರು, ನಟುವಾಂಗದಲ್ಲಿ ವಿದುಷಿ ಕೀರ್ತನಾ ಹೆಗಡೆ, ಮೃದಂಗದಲ್ಲಿ ವಿದ್ವಾನ್ ಜಿಎಸ್ ನಾಗರಾಜ್, ಕೊಳಲು ಅಶ್ವಿನ್ ಲಕ್ಷ್ಮೀನಾರಾಯಣ್ ಬೆಂಗಳೂರು ಸಹಕರಿಸಿದರು. ಆಧಾರ ಷಡ್ಜದ ವಿನಾಯಕ್ ಹಿರೇಹದ್ದ, ವಿದುಷಿ ಅನುರಾಧ ಹೆಗಡೆ ಹಾಗೂ ವಿದುಷಿ ಜಯಶ್ರೀ ಹೆಗಡೆ ಉಪಸ್ಥಿತರಿದ್ದರು. ಗಿರಿಧರ್ ಕಬ್ನಳ್ಳಿ ನಿರೂಪಿಸಿದರು. Nudisiri news desk, Sirsi.